ನಾರಾಯಣ ಯತೇಂದ್ರ ಕೈವಾರ ತಾತನಿಗೆ ಸಾಷ್ಟಾಂಗ ನಮಸ್ಕಾರಗಳು. ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಾ ಇದ್ದೀವಿ. ನನ್ನ ತಂದೆ ತಾಯಂದಿರು, ನನ್ನ ಅಕ್ಕಂದಿರು ಪ್ರತಿಯೊಬ್ಬರೂ ಕೈವಾರ ತಾತಯ್ಯನ ಸನ್ನಿಧಿಯಲ್ಲಿ ಬಂದು ನಮಗೆ ಆಶೀರ್ವಾದ, ಸಲಹೆ ಪ್ರತಿಯೊಂದು ಕೊಟ್ಟರು. ವಿಶೇಷವಾಗಿ ಇವತ್ತು ಕೆಳಗಿನ ತೋಟದ ಹತ್ರ ನಮ್ಮ ಶಾಸಕರಾದಂಥ ನಮ್ಮ ಶಾಸಕರು ನಮ್ಮ ಊರಿಗೆ ಅಂತ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬೆಳಗ್ಗೆ ಅವರ ಸಲಹೆ ಪಡೆಯೋಣ ಅಂತೇಳಿ ನಮ್ಮ ಶಾಸಕರ ಹತ್ರ ಹೋದಾಗ ನಮ್ಮ ಶಾಸಕರು ನನ್ನ ಹುಟ್ಟದಬ್ಬದ ದಿವಸ ಒಂದು ಶುಭ ಸುದ್ದಿ ಹೇಳಿದ್ರು, ಸ್ಟೇಟ್ ಬೋರ್ಡು ಅಂತ ಹೇಳಿದ್ರು. ತುಂಬ ಸಂತೋಷ ಆಯಿತು. ಮಾನ್ಯ ಪ್ರದೀಪ್ ಈಶ್ವರ್ ಶಾಸಕರೇ ಹಾಗೂ ನನ್ನ ಉಸ್ತುವಾರಿಗಳಾದಂಥ MC ಸುಧಾಕರಣ್ಣವರೇ, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನನ್ನ ಮುಖಂಡರೇ, ನನ್ನ ಕಾರ್ಯಕರ್ತರೇ, ನನ್ನ ಮತ ಬಾಂಧವರೇ, ಪ್ರತಿಯೊಬ್ಬರನ್ನು ಒಗ್ಗೂಡಿಸ್ಕೊಂಡು ಹೊಂದಾಣಿಕೆ ಮಾಡಿಕೊಂಡು ಆದಷ್ಟು ಕಾಂಗ್ರೆಸ್ಸನ್ನು ಬಲಪಡಿಸ್ತೀನಿ. ನನ್ನ ಕೈಯಲ್ಲಾದಷ್ಟು ವಿರೋಧಿಗಳನ್ನು ಮಿತ್ರಗಳ ಥರ ಮಾಡ್ಕೊತೀನಿ. ಪ್ರತಿಯೊಬ್ಬರನ್ನು ಎಲ್ಲ ಪಕ್ಷದವ್ರನ್ನು ಕರ್ಕೊಂಡು ಬಂದು ಕಾಂಗ್ರೆಸ್ಸನ್ನು ಬಲಪಡಿಸಿ ಕಾಂಗ್ರೆಸ್ಸು ಬಲಿಷ್ಠವಾಗಿರಬೇಕು. ಮತ್ತು ಮುಂದೆ ಬರುವ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ, ನಗರಸಭೆ, ಗ್ರಾಮ ಪಂಚಾಯತಿ ಇದಕ್ಕೆ ಆದಷ್ಟು ಪ್ರಾಮಾಣಿಕವಾಗಿ ಕಾಂಗ್ರೆಸ್ಸನ್ನು ಬಲಪಡಿಸ್ತೀನಿ. ನನ್ನ ಕೈಲಾದಷ್ಟು ಇಡೀ ಚಿಕ್ಕಬಳ್ಳಾಪುರದಲ್ಲಿ ನನ್ನ ಮುಖಂಡರು ಇದ್ದಾರೆ, ನನ್ನ ಕಾರ್ಯಕರ್ತರು ಇದ್ದಾರೆ, ನನ್ನ ಮತ ಬಾಂಧವರು ಇದ್ದಾರೆ, ಎಲ್ಲ ಜನಾಂಗ ವರ್ಗದವ್ರನ್ನ ಒಗ್ಗೂಡಿಸ್ಕೊಂಡು ಹೋಗ್ತೀನಿ ಅಂತೇಳಿ ಈ ಕೈವಾರ ತಾತಯ್ಯನ ಸನ್ನಿಧಿಯಲ್ಲಿ ಆದಷ್ಟು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ನಮ್ಮ ಶಾಸಕರಿಗೆ ಒಳ್ಳೆಯ ಹೆಸರು ತಗೊಂಡು ಬರ್ತೀನಿ. ನಮ್ಮ ಪ್ರದೀಪ್ ಈಶ್ವರ್ ಶಾಸಕರು ಯಾಕೆ ಅಂತ ಹೇಳಿದ್ರೆ, ನಮ್ಮ ತಾತನ ಕಾಲದಿಂದ ನಾವು ನಿಷ್ಠಾವಂತ ಕಾರ್ಯಕರ್ತರ ಥರ ಕಾಂಗ್ರೆಸ್ಸಲ್ಲಿ ದುಡ್ಕೊಂಡು ಬಂದಿರೋರು. ನಮ್ಮ ತಾತ, ನಮ್ಮ ತಂದೆ, ನಾವು ಪ್ರಾಮಾಣಿಕವಾಗಿ ದುಡ್ಕೊಂಡು ಬರ್ತಾಯಿದ್ದೀವಿ. ಇವತ್ತು ನಮ್ಮ ಶಾಸಕರು ಪ್ರದೀಪ್ ಈಶ್ವರ್ ಶಾಸಕರು ಶುಭ ಸುದ್ದಿ ಹೇಳಿದ್ರು, ನನಗೆ ಭಾಳ ಸಂತೋಷ ಆಯಿತು. ಸ್ವಾಮಿ, ನಿಮ್ಮ ಹೆಸರು ಶಾಶ್ವತವಾಗಿ ಇರಂಗೆ ನಾನು ಮಾಡ್ತೀನಿ. ನಮ್ಮ ಶಾಸಕರ ಹಿಂದೆ ಬೆನ್ನಿಂದೆ ನಾನು ಸದಾಕಾಲ ಇರ್ತೀನಿ. ನನ್ನ ಬೆನ್ನಿಂದೆ ನನ್ನ ಮುಖಂಡರು, ನನ್ನ ಕಾರ್ಯಕರ್ತರು, ನನ್ನ ಅಣ್ಣ ತಮ್ಮಂದಿರು, ನನ್ನ ಮತ ಬಾಂಧವರು ಇರ್ತಾರೆ. ಎಲ್ಲದೂ ಚಿಕ್ಕಬಳ್ಳಾಪುರ 2,16,000 ಜನಕ್ಕೆ ಒಳ್ಳೆಯದಾಗಲಿ ಅಂತ ಈ ಟೈಮಲ್ಲಿ ನಾನು ಶುಭ ಕೋರ್ತೇನೆ.
ಕುಪೇಂದ್ರಣ್ಣನವ್ರಿಗೂ ಮತ್ತು ನಾಣಸಮಣ್ಣನವ್ರಿಗೂ ಕೂಡ ಜನ್ಮದಿನದ ಶುಭಾಶಯಗಳು. ಇವತ್ತಿನ ದಿವಸ ಕುಪೇಂದ್ರಣ್ಣ ಹೇಳಿದ್ರು, ಸ್ಟೇಟಲ್ಲಿ ನನ್ನನ್ನು ಗುರುತಿಸಿದಾರಂತೆ. ಅದು ವಾಸ್ತವಾಂಶ. ಇವತ್ತು 30 ವರ್ಷಗಳ ಕಾಂಗ್ರೆಸ್ನ ಒಂದು ಇತಿಹಾಸದಲ್ಲಿ ನುರ್ತಿರ್ತಕ್ಕಂಥ ಹಳಬರ್ನ ಇವತ್ತು ಯಾರನ್ನು ಗುರುತಿಸಿದಾರಂತ ಹೇಳೋದಾದರೆ ಅದು ನಮ್ಮ ಪ್ರದೀಪ್ ಈಶ್ವರ್ ಸರ್ ಶಾಸಕರಾದ ಮೇಲೇ ಗುರುತಿಸಿದ್ದಾರೆ. ಅದಕ್ಕೆ ನಾವು ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲರ ಪರವಾಗೂ ಕೂಡ ನಾವು ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಯಾಕಂತಂದರೆ ಇವತ್ತು ಎಲ್ಲ ಕೋಮಿನ ಜನಾಂಗದವ್ರಿಗೂ ಕೂಡ ಆಯಾ ಒಂದು ಜನರ ಒಂದು ಏನು ಅವರ ಒಂದು ಕಾಂಗ್ರೆಸ್ಸಲ್ಲಿ ಏನು ಅವರು ಗುರುತಿಸಿದ್ದಾರೆ, ಅವರ ಒಂದು ಅನುಭವದಂತೆ ಅವರು ಎಲ್ಲರಿಗೂ ಕೂಡ ಒಂದು ಸ್ಥಾನಮಾನವನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಕೂಡ ನನಗೂ 30 ವರ್ಷ ನನ್ನ ರಾಜಕೀಯ ಒಂದು ಅನುಭವದಲ್ಲಿ ಯಾರೂ ನಮ್ಮನ್ನು ಗುರುತಿಸಿರ್ಲಿಲ್ಲ.
Phone silent.
ಅಂಥದ್ರೆಲ್ಲ ಅವರು ಇವತ್ತು ನಮ್ಮನ್ನು ಗುರುತಿಸಿ ನಮಗೂ ಒಂದು ಪ್ರಾಧಿಕಾರ ಒಂದು ಸ್ಥಾನಮಾನವನ್ನು ಕೊಟ್ಟಿದ್ರು. ಅದಕ್ಕೆ ನಾವು ಅವ್ರಿಗೂ ಕೂಡ ಚಿರಋಣಿ ಆಗಿರ್ತೀವಿ.